ಹಾ ಹಾ ಎಲ್ಲಿ?
ಕನ್ನಡ ಧ್ವಜವನ್ನು ಸುಟ್ಟಿದ್ದಾರೆ.
ಸುಳಗಾದಲ್ಲಿ.
ಯಾವ ಸುಳುಗ? ಹಿಂಡಿಲ್ಗ ಸುಳುಗ. ಯಾವಾಗ?
ನಿನ್ನೆ ರಾತ್ರಿ.
ಹಾ, ನಿನ್ನೆ ರಾತ್ರಿ. ರೀ, ನಾವು ಕರ್ನಾಟಕದಲ್ಲಿ ಇದೀವಿ. ಕನ್ನಡ ಧ್ವಜವನ್ನ ಸುಟ್ಟು ಹಾಕಿದ್ದಾರೆ ಅಂತಂದ್ರೆ ಕಿಡಿಗೇಡಿ ಯಾರೇ ಇರ್ಲಿ, ಅವ್ರ ವಿರುದ್ಧ ಕಠಿಣ ಕ್ರಮ ನಾವು ತಗೊಳ್ತೀವಿ. ಕಾನೂನು ಪ್ರಕಾರ ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ತೀವಿ.
ಹಾಗೆ ನಂದಳ್ಳಿ ಗ್ರಾಮದಲ್ಲಿ ಮರಾಠಿ ಹುಡುಗರನ್ನ ಸ್ಕೂಲ್ ಒಳಗೆ ಕಲಿಸ್ತಾರೆ, ಹಾಗೆ ಕನ್ನಡ ಹುಡುಗರನ್ನ ಹೊರಗೆ ಕುಂದಿಸ್ತಾರೆ.
ಹ್ಮ್
ಪಾಠ ಮಾಡ್ತಾರೆ.
ಇದು ನನ್ನ ಕ್ಷೇತ್ರ, ನನಗೆ ಗೊತ್ತಿಲ್ಲ, ನಿಮಗ್ ಗೊತ್ತಾಗಿದೆ. ಏನ್ ನನಗೆ ಇದ್ರ ಬಗ್ಗೆ ಸ್ವಲ್ಪ ಹೇಳಿ ನೋಡೋಣ. ಯಾಕಂದ್ರೆ ನನಗ್ ಗೊತ್ತಾಗ್ಬೇಕಲ್ಲ ಫಸ್ಟ್ಗೆ. ನಂದಳ್ಳಿ ಅಂತಂದ್ರೆ 90% ಊರ್ ನಂದಿದೆ. ಮನೆ ಮನೆಗ್ನು ಹೆಸರಿಗೂ ಹಿಡಿದು ಕರಿತೀನಿ ನನ್ ಜನರನ್ನ. ನನಗ್ ಯಾರು ಒಮ್ಮೆನೂ ಯಾರು ಹೇಳಲ್ಲ, ಮತ್ತೆ ನೀವು ಇದನ್ನ ಹೇಳ್ತಾ ಇದ್ರಿ, ಇದು ಹೊಸ ಸುದ್ದಿ ನನಗೆ.
ಅಲ್ಲಿ ಕನ್ನಡ ಪರ ಸಂಘಟನೆದವರು ಕೂಡ ಹೋಗಿದ್ದಾರೆ.
ಹಾ.
ಕನ್ನಡ ಪರ ಸಂಘಟನೆದವರು ಕೂಡ ಹೋಗಿ ವಿವಾದ ಮಾಡಿದ್ದಾರೆ.
ಹಾ.
ಈಗ ಕನ್ನಡ ಹುಡುಗರನ್ನ ಹೊರಗಡೆ ಕೂತಿ ಪಾಠ ಕಲಿಸ್ತಾರೆ.
ಇಲ್ಲ, ಆ ರೀತಿ ತಾರತಮ್ಯ ಎಲ್ಲೂ ಆಗ್ತಾ ಇಲ್ಲ. ನಿಮ್ಗೆ ಇನ್ನೂ ಒಂದು ಮಾತನ್ನ ಹೇಳಬೇಕು ಅಂತಂದ್ರೆ, ಮರಾಠಿ ಸ್ಕೂಲ್ಗಳಲ್ಲಿ, ಮರಾಠಿ ಮೀಡಿಯಂಗಳಲ್ಲಿ ಮರಾಠಿ ಕಲಿಯುವಂತ ಹುಡುಗರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಮರಾಠಿ ಪಾಲಕರು ಕೂಡ ಕನ್ನಡ ಮೀಡಿಯಂಗೆ ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾ ಇದ್ದಾರೆ. ಇದು ನನ್ನ ಕ್ಷೇತ್ರದಲ್ಲಿರುವಂತ ಸುದ್ದಿ. ಆಯ್ತಾ? Thank you.